Welcome to Plantation Info. ಮಂಗಗಳು ಸಣ್ಣ ಗಿಡಗಳಿಗೆ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಇದು ಸಣ್ಣ ಗಿಡಗಳ ಎಲೆಗಳನ್ನು, ಕೊಂಬೆಗಳನ್ನು ಕತ್ತರಿಸಿ ತುಂಬ ಹಾನಿಯನ್ನು ಉಂಟು ಮಾಡುತ್ತದೆ. ಮಂಗಗಳಿಂದ ಸಣ್ಣ ಗಿಡಗಳನ್ನು ರಕ್ಷಿಸಲು ತುಂಬ ಸರಳ ಉಪಾಯವೆಂದರೆ 10 ಲೀಟರ್ ನೀರಿಗೆ 1 ಕೆಜಿ ಸಗಣಿಯನ್ನು ನೀರಿನೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ ದ್ರಾವಣ ತಯಾರಿಸಬೇಕು. 100 ಲೀಟರ್ಗೆ ಆದರೆ 10 ಕೆಜಿ ಸಗಣಿಯನ್ನು ಮಿಶ್ರಣ ಮಾಡಬೇಕು. ಇದನ್ನು ಗಿಡದ ಎಲೆಗಳ ಮೇಲೆ, ಕೊಂಬೆಗಳ ಮೇಲೆ ತೆಳುವಾಗಿ ಮೇಲಿನಿಂದ ಹರಡಿಸಬೇಕು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ವಲ್ಲ, ಈ ರೀತಿ ಮೇಲಿನಿಂದ ಎಲ್ಲ ಕಡೆಯೂ ಹರಡಿಸಬೇಕು. 10 ಲೀಟರ್ ನೀರಿಗೆ 1 ಕೆಜಿ ಸಗಣಿ ಅಂದರೆ 10% ಮಿಶ್ರಣವಾಗಿರುತ್ತದೆ. ಸಗಣಿ ನೀರು ಗಿಡಗಳಿಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಸಗಣಿ ನೀರನ್ನು ಗಿಡದ ಎಲೆಗಳ ಮೇಲೆ, ಕೊಂಬೆಗಳ ಮೇಲೆ ಎಲ್ಲ ಕಡೆಯೂ ಸ್ವಲ್ಪ ಸ್ವಲ್ಪ ಹಾರಿಸಬೇಕು. ಸಣ್ಣ ಪೊರಕೆಯನ್ನು ಬಳಸಿ ನೀವು ಸುಲಭವಾಗಿ ಗಿಡಗಳ ಮೇಲೆ ಇದನ್ನು ಹಾರಿಸಬಹುದು. ಎಲ್ಲ ರೀತಿಯ ಗಿಡಗಳು ಅಂದರೆ ಅಡಿಕೆ ಗಿಡ, coffee ಗಿಡ, ಕಾಳುಮೆಣಸಿನ ಗಿಡ ಎಲ್ಲದರ ಮೇಲೆ ಈ ರೀತಿಯ ದ್ರಾವಣವನ್ನು ಸಿಂಪಡಿಸಬೇಕು. ಒಮ್ಮೆ ಈ ರೀತಿಯ ದ್ರಾವಣವನ್ನು ಸಿಂಪಡಿಸಿದರೆ ಸುಮಾರು 1 ತಿಂಗಳವರೆಗೆ ಮಂಗ ನಿಮ್ಮ ಗಿಡದ ಹತ್ತಿರ ಸುಳಿಯುವುದಿಲ್ಲ. ಈ ದ್ರಾವಣ ಸಿಂಪಡಿಸಿ ಮಳೆ ಬಂದರೆ ನೀವು ಮತ್ತೊಮ್ಮೆ ಇದೇ ರೀತಿಯ ದ್ರಾವಣ ಮಾಡಿ ಸಿಂಪಡಿಸಬೇಕು. ಈ ರೀತಿಯ ದ್ರಾವಣ ಸಿಂಪಡಿಸುವುದರಿಂದ ಮಂಗ, ಮೊಲ ಮತ್ತು ಇತರ ಕಾಡು ಪ್ರಾಣಿಗಳು ಗಿಡದಿಂದ ದೂರ ಉಳಿಯುತ್ತದೆ. ನೀವು ಕೂಡ ಸಣ್ಣ ಗಿಡಗಳನ್ನು ರಕ್ಷಿಸಲು ಈ ರೀತಿಯ ಸುಲಭ ವಿಧಾನವನ್ನು ಅನುಸರಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಯಿನ್ ಕೂಡ ಆಗಬಹುದು. Thank you.